ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದೆನ್ನ ಸಂಗನ ಬಸವ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು. ಹೂವ ಸುರ್ಯಾಡೋಣ ಬಸವಣ್ಣನ ಮೇಲೆ, ಹೂವ ಸುರ್ಯಾಡೋಣ. ಶುಭ ಕೋರುತ ನಾವು ಹೂವ ಸುರ್ಯಾಡೋಣ. ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಐಹಿಕ ಬಾಳು ಸುಖಮಯವಾಗಲೆಂದು ಹೂವ ಸುರ್ಯಾಡೋಣ. ಬಸವಣ್ಣನ ಮೇಲೆ ಹೂವ ಸುರ್ಯಾಡೋಣ. ಗುರುಲಿಂಗ ಜಂಗಮರ ಕಾರುಣ್ಯವಿರಲೆಂದು ಶರಣ ಬಂಧುಗಳೆಲ್ಲ ಒಂದಾಗಿ ವಂದಿಸಿ ಹೂವ ಸುರ್ಯಾಡೋಣ. ಬಸವಣ್ಣನ ಮೇಲೆ ಹೂವ ಸುರ್ಯಾಡೋಣ. ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಸಂತೋಷ, ಸಮೃದ್ಧಿ, ಸಂತೃಪ್ತಿ ಹರಿದುತ ಬರಲೆಂದು ಹೂವ ಸುರ್ಯಾಡೋಣ. ಬಸವಣ್ಣನ ಮೇಲೆ ಹೂವ ಸುರ್ಯಾಡೋಣ. ಸತ್ಕೀರ್ತಿ ಸಂಪದ ನಮದಾಗಲೆಂದು ಸಚ್ಚಿದಾನಂದನ ಕರುಣೆಯ ಕೋರಿ ಹೂವ ಸುರ್ಯಾಡೋಣ. ಬಸವಣ್ಣನ ಮೇಲೆ ಹೂವ ಸುರ್ಯಾಡೋಣ. ವಿಶ್ವಗುರುವಿನ ಮೇಲೆ ಹೂವ ಸುರ್ಯಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಶುಭವನ್ನು ಕೋರುತ ಗುರು ಬಸವಣ್ಣಗೆ ಲಿಂಗ ದೇವನ ಕರುಣೆ ಕಾಪಾಡಲೆಂದು, ಗುರು ಬಸವಣ್ಣನ ಶ್ರೀರಕ್ಷೆ ಇರಲೆಂದು, ಆಯುಷ್ಯ ಆರೋಗ್ಯ.
ನಮಗಿರಲಿ ಎಂದು, ಸಂಪತ್ತು ಸಂತೋಷ ನಮದಾಗಲೆಂದು, ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಶುಭವನ್ನು ಕೋರುತ್ತ ಗುರು ಬಸವಣ್ಣಗೆ. ಮಾನವ ಜನ್ಮದ ಮಹತಿಯ ಅರಿತು ಮರೆವನು ತೊಡೆದು ದೇವಗೆ ಬಾಗಿ ಸಾರ್ಥಕ ಜೀವನ ಬಹುಕಾಲ ಹೊಂದಿ ಮರ್ತ್ಯ ಲೋಕದಲ್ಲಿ ಸಲ್ಲುತ್ತ ಬಾಳಿವೆಂದು. ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಶುಭವನ್ನು ಕೋರುತ್ತ ಗುರು ಬಸವಣ್ಣಗೆ. ಹೆತ್ತವರ ಪಾಲಿಗೆ ಮುತ್ತಾಗಿ ಬಂದು ಸುತ್ತಣ ಜನರಿಗೆ ಆಸರೆಯಾಗಿ ನಿಂದು ಶರಣರ ಪಥದಲ್ಲಿ ಮುಂದಡಿ ಇಡುತ್ತ ಸಚ್ಚಿದಾನಂದನ ಒಲುಮೆಯ ಕೋರುತ್ತ ಬೆಳಗಿರಿ ಬೆಳಗಿರಿ ಆರತಿ ಬೆಳಗಿರಿ, ಶುಭವನ್ನು ಕೋರುತ್ತ ಗುರು ಬಸವಣ್ಣಗೆ, ಗುರು ಬಸವಣ್ಣಗೆ, ಗುರು ಬಸವಣ್ಣಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ, ಬಯಲು ಬಯಲಾಗಿ ಬಯಲಾಯಿತಯ್ಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವರಾಜ ಭಕ್ತಜನ ಸುರಪೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜಯ ಗುರು ಬಸವೇಶ, ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತೋಂ ಕಿ ಜೈ. ಶರಣು ಶರಣಾರ್ಥಿ. ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸಂತೋಷ, ಸಂತೃಪ್ತಿ ಎಲ್ಲ ನಿಮ್ಮದಾಗಲಿ ಸರ್.
ಬಯಲಾಯಿತಯ್ಯ, ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ.
ಬಯಲು ಬಯಲಾಗಿ ಬಯಲಾಯಿತಯ್ಯ, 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 ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಬಯಲ ಜೀವನ ಬಯಲ ಭಾವನೆ, ಬಯಲು ಜೀವನ ಬಯಲ ಭಾವನೆ, ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ, ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ, ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು ಮುನ್ನವ ಬಯಲಾದರು, ಮುನ್ನವ ಬಯಲಾದರು. ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು ಮುನ್ನವ ಬಯಲಾದರು, ಮುನ್ನವ ಬಯಲಾದರು.
ನಾ ನಿಮ್ಮ ನಂಬಿ, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, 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 ಗುಹೇಶ್ವರ. ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, ಗುಹೇಶ್ವರ, ಗುಹೇಶ್ವರ.